ಮಾಹಿತಿ ಬಂತಲ್ಲ ಸರ್, ಆಸ್ಪತ್ರೆ ಭೇಟಿ ನೀಡಿ.
ನಮಗೆ ಅರ್ಲುಗೋಡಿನಿಂದ ಮಾಹಿತಿ ಬಂತು, ಈ ಥರ ಮುಪ್ಪಾನೆ ಇದರಲ್ಲಿ ಬಸ್ ಪಲ್ಟಿಯಾಗಿದೆ, ಖಾಸಗಿ ಬಸ್ಸು, ಟೂರಿಸ್ಟ್ ಇದ್ದಾರೆ ಅಂತ ನನಗೆ ಮಾಹಿತಿ ಬಂತು. ಮಾಹಿತಿ ಬಂದ ತಕ್ಷಣ ಇಮಿಡಿಯೇಟಾಗಿ THO ಮತ್ತು ಇವರಿಗೆ ತಾಲೂಕು ವೈದ್ಯಾಧಿಕಾರಿಗೆ ಫೋನ್ ಮಾಡಿ ಆ್ಯಂಬುಲೆನ್ಸ್ ಫಸ್ಟು ಕಳಿಸ್ಬಿಟ್ವಿ. ಆ್ಯಂಬುಲೆನ್ಸ್ ಕಳಿಸಿ ಕಾರ್ಗಲ್ ಅಲ್ಲಿಂದ ಇರೋರಿಗೆ ಫಸ್ಟು ಯಾವುದಾದ್ರು ಓಮಿನಿ ಸಿಗ್ತದೆ, ಆ ಓಮಿನಿಯಲ್ಲೆಲ್ಲ ಹಚ್ಕೊಂಡು ಕಾರ್ಗಲ್ ಹಾಸ್ಪಿಟ್ಲಿಗೆ ಫಸ್ಟು ಏಡಿಗೆ ಫಸ್ಟ್ ಕಳಿಸಿ, ಅಲ್ಲಿಗೆ ನಾನು ಇಲ್ಲಿಂದ ಕಾರ್ಗಲ್ಲಿಗೆ ಕಳಿಸ್ತೀನಿ ಅಂತ ಹೇಳಿದೆ. ಎಲ್ಲ ಆ್ಯಂಬುಲೆನ್ಸು DHO ಎಲ್ಲ ಮಾತಾಡ್ಬಿಟ್ಟು ಆ್ಯಂಬುಲೆನ್ಸ್ ಕಳಿಸಿದೆ. ಆ್ಯಂಬುಲೆನ್ಸ್ ಕಳಿಸಿಂದ ಅಲ್ಲಿಂದ ಎಲ್ಲ ಪಿಕಪ್ ಮಾಡ್ಕೊಂಡು ಬಂದು ಇಲ್ಲಿ ಇದಾದರು. ಆಮೇಲೆ ಇಮಿಡಿಯೇಟಾಗಿ ನಮ್ಮ ಶಾಸಕರಿಗೂ ಗಮನಕ್ಕೆ ತಂದೆ. ಅವರು ಕೂಡ ಅಲ್ಲಿ MLAಗೂ ಫೋನ್ ಮಾಡಿ, ಅವರು ಕೂಡ ಫೋನ್ ಮಾಡಿದ್ರು. ಇಮಿಡಿಯೇಟಾಗಿ ಎಲ್ಲರೂ ಒಟ್ಟಾಗಿ ಬಂದು ನಮ್ಮ ಇವರು ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲರೂ ಸಹಕರಿಸಿದರು. ಹಾಗೆ ಆ್ಯಂಬುಲೆನ್ಸ್ ಡ್ರೈವರ್ ಆಗ್ಬೋದು ಮತ್ತು
ಸರ್, ವೈದ್ಯರು ಸಕಾಲಕ್ಕೆ ಬಂದು ನೆರವು.
ಇಲ್ಲ, ಸಕಾಲಕ್ಕೆ ಬಂದರು. ಇಲ್ಲೇ ಅವ್ರು ಬರೋಕ್ಕಿಂತ ಮುಂಚೆನೇ ನಾವು ಇಲ್ಲಿ ಒಂದು ಏರ್ಪಾಡು ಮಾಡ್ಕೊಂಡಿದ್ವಿ, ಈ ಥರದೊಂದು ಇನ್ಸಿಡೆಂಟ್
ಹಾಂ ಹಾಂ ಸರ್.
ನಮ್ಮ ಮಂಗಳೂರಲ್ಲಿ ಕೂಡ ನಮ್ಮ MLA ಅವರು ರಾಜೇಶ್ ನಾಯ್ಕರವರೆಲ್ಲ ಬಂದವರನ್ನೆಲ್ಲ ಟ್ರೀಟ್ಮೆಂಟ್ ಫ್ರೀಯಾಗಿ ಮಾಡ್ತೇನೆ ಅಂತೇಳಿ ಭರವಸೆ ಕೊಟ್ಟರು.
ಬರ್ತಾ ಇದೆ.
ಭರವಸೆ ಕೊಟ್ಟಿದ್ದಾರೆ.
ಅವರು ಸಾಗರ ಶಾಸಕ ಗೋಪಾಲಕೃಷ್ಣ ಬೇಳೂರಿಗೆ ಫೋನ್ ಮಾಡಿ ಹೇಳಿದರು.
ಹೌದೌದು.
ಆಮೇಲೆ ಒಂದು ಪೇಷಂಟು ಕೈ ಕಟ್ಟಾಗಿ ಬಿದ್ದುಬಿಟ್ಟಿತ್ತು. ಅಲ್ಲಿ ಸ್ಥಳೀಯರು ಆ ಬಸ್ಸನ್ನು ಕೆಳಗೆ ಹೋಗಿ ಅದನ್ನು ಹುಡುಕಿ ತಂದು ಕೊಟ್ಟಿದ್ದಾರೆ ಅಂತ ಮಾಹಿತಿ ಹೇಳ್ತಾರೆ. ಆಮೇಲೆ ಇನ್ನೊಬ್ರದ್ದು ಇನ್ನೂ 3-4 ಜನದ್ದು ಸ್ವಲ್ಪ ಸೀರಿಯಸ್ ಇಂಜೂರ್ಡ್ ಆಗಿದೆ. ಎಲ್ಲರನ್ನೂ ಮಂಗಳೂರಿನ ಹಾಸ್ಪಿಟ್ಲಿಗೆ ರವಾನೆ ಮಾಡಿದ್ದಾರೆ.
10 ಜನ ಎಮರ್ಜೆನ್ಸಿ ಇದೆ.
ಸರ್, ಒಟ್ಟು ಎಷ್ಟು ಜನರಿಗೆ ಬೇರೆ ಆಸ್ಪತ್ರೆ?
30 ಜನರಿಗೆ ಹೊಡೆತ ಬಿದ್ದದ್ದು.
ಹಾಂ.
ಒಂದು 20 ಜನ ಇದ್ದಾರೆ. ಈಗ ಬೇರೆ ವೆಹಿಕಲ್ ಮಾಡಿ ಅವ್ರನ್ನ ಕಳ್ಸೋಕ್ಕೆ ಮಾನ್ಯ ಶಾಸಕರು ಹೇಳಿದ್ದಾರೆ. ಅವ್ರನ್ನ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಸರ್, ಸಾಗರ ಶಾಸಕರು ಪ್ರೈವೇಟ್ ಆಂಬುಲೆನ್ಸ್ಗೆ ಅವರೇ ಹಣವನ್ನು ಕೊಟ್ಟು ಕಳಿಸಿದ್ದಾರೆ ಸರ್, ಇದಕ್ಕೇನು ಹೇಳ್ತೀರಿ ಸರ್?
ಹೌದು, ಎಲ್ಲ ಅವರೇ ತುಂಬ ನಮಗೆ ಉಪಕಾರ ಮಾಡಿದರು. ಯಾಕಂದರೆ ನಾವು ಪರವೂರಿನವರು, ನಮಗೆ ಇಲ್ಲಿ ಬೇರೆ ವ್ಯವಸ್ಥೆ ಎಂತ ಮಾಡೋದಂತ ಗೊತ್ತಿಲ್ಲ. ಸೊ ಊರಿನವರು, ನಮ್ಮ ಇಲ್ಲಿನ ಶಾಸಕರು ಎಂತ ಆ್ಯಂಬುಲೆನ್ಸ್ ಇದೆ ಎಲ್ಲ ಪೇಮೆಂಟ್ ವೆಚ್ಚವನ್ನು ಅವರೇ ಪೇ ಮಾಡಿ ಈಗ ನಮ್ಮನ್ನು ಕೂಡ ಉಳಿದವರನ್ನು ಕೂಡ ಊರಿಗೆ ಕಳಿಸ್ತಾ ಇದು ಮಾಡಿದ್ದಾರೆ. ಸೊ ನಮ್ಮ ಇದರ ವತಿಯಿಂದ ನಾವು ಧನ್ಯವಾದ ಹೇಳ್ತಾ ಇದ್ದೇವೆ.
Thanks sir.